ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸಿಲಾಬಸ್ಸಲ್ಲಿರುವ ಜನರಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಇವತ್ತಿನ ಕ್ಲಾಸನ್ನು ನೋಡೋಣ. ಸ್ನೇಹಿತರೆ, ಈ ಕ್ಲಾಸ್ ಬಂದು RRB group D ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, PC ಆಗಿರ್ಬೋದು, PSI ಆಗಿರ್ಬೋದು, ಅದೇ ರೀತಿ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಪರೀಕ್ಷೆಗಳಿಗೂ ಕೂಡ ಯೂಸ್ ಆಗ್ತದೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರೆ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಮತ್ತು NTPCಗೆ ಏನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡಿಬೋದು. ಇವ್ರ ಹತ್ರ GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಕ್ವಶನ್ಗಳು ಇಲ್ಲಿ ಟಾಪಿಕ್ ವೈಸ್ ಕ್ವಶನ್ಗಳನ್ನು ಮಾಡಲಾಗಿದೆ. ಅಂದ್ರೆ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದ 40ರಿಂದ 50 ಟಾಪಿಕ್ ಅದು. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಲಾಸ್ಟ್ ಟೈಮ್ ಏನು ಕ್ವಶನ್ಗಳು ಬಂದಿರ್ತಾವಲ್ಲ, ಪ್ರತಿಯೊಂದು ಕ್ವಶನ್ ಪೇಪರ್ ಸೆಟ್ನ ತೆಗೆದುಕೊಂಡು ಅದರಲ್ಲಿ 10ರಿಂದ 15 ಕ್ವಶನ್ ಟಾಪಿಕ್ ವೈಸ್ ಮಾಡಲಾಗಿದೆ. ಅದೇ ರೀತಿ GKಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಅದೇ ರೀತಿ ಮತ್ತೆ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಮ್ಯಾಥಮೆಟಿಕ್ಸು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರದ ನೋಟ್ಸ್ ಇರ್ತವೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ ಮತ್ತು ಓಲ್ಡ್ ಕ್ವಶನ್ ಪೇಪರ್ನ ಕೊಡ್ತಾರೆ. ಇವೆಲ್ಲ ಕೂಡಿ ಕೇವಲ 200 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ವಾಟ್ಸಪ್ ಮುಖಾಂತರ ಅವರಿಗೆ ಹಾಯ್ ಅಂತ ಹಾಕಿದರೆ ಇದಕ್ಕೆ ಸಂಬಂಧಿಸಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡ್ರಿ, ಆದಷ್ಟು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡಿ, ಇಂಟ್ರೆಸ್ಟ್ ಇರೋದರು ಇರದೇ ಇರೋರು ಬೇಡ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವನ ದೇಹದಲ್ಲಿ ಖನಿಜಗಳ ಕಾರ್ಯಗಳ ಬಗ್ಗೆ ಸಂಬಂಧಿಸಿದಂತೆ ಕ್ಲಾಸನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಆಲ್ರೆಡಿ ಏನಾದರೂ ನೋಟ್ಸನ್ನು ತೆಗೆದುಕೊಂಡ್ರೆ ಈ PDF notes ಕೂಡ ನಿಮಗೆ ಉಚಿತವಾಗಿ ಕೂಡ ಕಳಿಸ್ತಾರೆ. ಸ್ನೇಹಿತರೆ, ಈಗ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಅದೇ ರೀತಿ ಇವು ಇಂಪಾರ್ಟೆಂಟ್ ಇರ್ತಾವೆ ಸ್ನೇಹಿತರೆ, ಪ್ರತಿಯೊಂದು ಎಕ್ಸಾಮಲ್ಲಿ ಕೂಡ ಬಂದೇ ಇರ್ತಾವೆ. ಮಾನವನ ದೇಹಕ್ಕೆ ಸಂಬಂಧಿಸಿದಂತೆ ಯಾವ ಕೊರತೆ ಅಂದರೆ ಯಾವ ರೋಗಗಳು ಕಾಣಿಸ್ತಾವೆ, ಅಥವಾ ಈಗ ಯಾವುದೇ ಒಂದು ಖನಿಜ ಕಡಿಮೆ ಇತ್ತಂದ್ರೆ ಮಾನವನ ದೇಹದಲ್ಲಿ ಯಾವ ಭಾಗಕ್ಕೆ ಅದು ಹಾನಿಯನ್ನು ಉಂಟು ಮಾಡ್ತದೆ ಅಂತ ಹೇಳಿ ಇರ್ತದೆ. ಸ್ನೇಹಿತರೆ, ಹಾಗಿದ್ರೆ ಕ್ಯಾಲ್ಸಿಯಂ ಎದಕ್ಕೆಲ್ಲ ಬೇಕಪ್ಪ ಅಂದ್ರೆ ನಮಗೆ ಹಲ್ಲು, ಮೂಳೆಗಳ ಬೆಳವಣಿಗೆ ಆಗಿರ್ಬೋದು, ಮಾಂಸಖಂಡಗಳ ಸಂಕುಚನ, ಅಂದರೆ ನೀವು ಕುಂದ್ರಾಕ ಹೇಳಾಕತಿ ಏನು ಮಾಡ್ತಿರ್ತಾರಲ್ಲ, ಅದಕ್ಕೆ ಕ್ಯಾಲ್ಶಿಯಂ ಬೇಕು. ಸ್ನೇಹಿತರೆ, ಕ್ಯಾಲ್ಶಿಯಂ ಕೊರತೆ ಅಂದರೆ ನಿಮ್ಮದು ಕೈಕಾಲು ಹಿಡಿಯೋದು ಕೂಡ ಒಂದಾಗಿರ್ತದೆ. ಅದೇ ರೀತಿಯಲ್ಲಿ ನರಮಂಡಲದ ಕಾರ್ಯ, ಇಲ್ಲಿ ನರಕ್ಕೆ ಸಂಬಂಧಿಸಿದಂತೆ ಬೇಕು. ಇನ್ನು ಕಬ್ಬಿಣ ಅಂಶ, ಇದು ಹಿಮೋಗ್ಲೋಬಿನ್ ತಯಾರಿಕೆ ಮಾಡ್ತದೆ ಮತ್ತು ಮಯೋಗ್ಲೋಬಿನ್ ತಯಾರಿಕೆ ಮಾಡ್ತದೆ. ಇನ್ನು ಅದೇ ರೀತಿ ಪೊಟ್ಯಾಷಿಯಂ ಆಮ್ಲ ಪ್ರತ್ಯಾಮ್ಲಗಳ ಸಮತೋಲನ, ಮಾಂಸಖಂಡಗಳ ಸಂಕುಚನ ಮತ್ತು ವಿಕಸನ. ಸ್ನೇಹಿತರೆ, ಯಾವುದೇ ಒಂದು ಮನುಷ್ಯನೇ ಆಗಿರಲಿ, ಪ್ರಾಣಿಯೇ ಆಗಿರಲಿ ಅಥವಾ ಸಸ್ಯವಾಗಿರಲಿ, ಯಾವುದೇ ಒಂದು ಖನಿಜಾಂಶ ಕಡಿಮೆ ಇತ್ತಂದ್ರೆ ಅಲ್ಲಿ ರೋಗಗಳು ಕಾಣಿಸತೊಡಗ್ತವೆ. ಯಾವುದೇ ಒಂದು ಸಸ್ಯಕ್ಕಾದರೂ ಅದೇ ರೀತಿ ಸಸ್ಯಗಳ ಬೆಳವಣಿಗೆ ಕುಂಠಿತ ಆಗ್ಬೇಕಂದ್ರೂ ಕೂಡ, ಅದೇ ರೀತಿ ಹೆಚ್ಚಿಗೆ ಬೆಳವಣಿಗೆ ಆಗ್ಬೇಕಂದ್ರೂ ಕೂಡ ಅಲ್ಲಿ ಪೋಷಕಾಂಶಗಳು, ಅದೇ ರೀತಿ ಮುಖ್ಯ ಖನಿಜಗಳು ಕೂಡ ಇಲ್ಲಿ ಕೆಲಸನ ಮಾಡ್ತಾವೆ. ಇನ್ನು ಅದೇ ರೀತಿ ರಂಜಕ ಮೂಳೆ ಮತ್ತು ಹಲ್ಲುಗಳ ಬೆಳವಣಿಗೆ, ಅಯೋಡಿಸಿನ್ ಮತ್ತು ಟ್ರೈಫಾಸ್ಫೇಟಿನ ರಚನೆಯಲ್ಲಿ ಸಹಾಯಕ ಮತ್ತು ಅವಶ್ಯಕ ಆಗಿರ್ತದೆ. ಇನ್ನು ಅಯೋಡಿನ್ ನೆಕ್ಸ್ಟ್ ಥೈರಾಕ್ಸಿನ್ ರಚನೆಯಲ್ಲಿ ಅವಶ್ಯಕ ಆಗಿರ್ತದೆ. ಇನ್ನು ಫ್ಲೋರಿನ್ ಏನಪ್ಪ ಅಂದ್ರೆ ಹಲ್ಲಿನ ರಚನೆಗೆ ಅವಶ್ಯಕತೆ ಆಗಿರ್ತದೆ. ಇನ್ನು ಕೋಬಾಲ್ಟ್ ಬಂದು ಜೀವಸತ್ವ ಬಿಯ ರಚನೆಯಲ್ಲಿ ಸಹಾಯಕ ಆಗ್ತದೆ. ಇನ್ನು ಸೋಡಿಯಂ ಬಂದು ಆಮ್ಲ ಪ್ರತ್ಯಾಮ್ಲಗಳ ಸಮತೋಲನ ಮತ್ತು ನರಮಂಡಲ ವಾಹಕ ಕಾರ್ಯಕ್ಕೆ ನೆರವು ಮಾಡ್ತದೆ. ಇನ್ನು ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್, ನೋಡ್ಕೋಬೋದು. ಮಾನವನ ದೇಹದ ಖನಿಜಗಳ ಆಕಾರ ಮತ್ತು ಕೊರತೆಯ ಪರಿಣಾಮ ಏನಾಗ್ತದಪ್ಪ ಅಂತ ನೋಡಿದ್ರೆ, ಕ್ಯಾಲ್ಶಿಯಂ ಕಡಿಮೆ ಇತ್ತಪ್ಪ ಅಂದ್ರೆ ಹಾಲು, ಒಣಗಿದ ಮೀನು ಮತ್ತು ಕರಿಬೇವುಗಳನ್ನು ನೀವು ತಿನ್ನಬೇಕು. ಇದೇನರ ಕಡಿಮೆ ಆಗಿತ್ತಂದ್ರೆ ನಿಮ್ಮಲ್ಲಿ ರಿಟ್ಯಾಕ್ಸ್, ಅಸ್ಟಿಯೋ ಮತ್ತು ಧನುರ್ವಾಯು ಕೂಡ ಇಲ್ಲಿ ಬರ್ತದೆ. ಇನ್ನು ಕಬ್ಬಿಣ ಸೊಪ್ಪು ಮತ್ತು ದಂಟು ರಾಗಿಗಳಲ್ಲಿ ಹೆಚ್ಚಾಗಿ ಇರ್ತದೆ. ಇದರಿಂದ ರಕ್ತಹೀನತೆ, ಅಮಿನಿಯಾ ಆಗ್ತದೆ. ನೆಕ್ಸ್ಟ್ ಪೊಟ್ಯಾಷಿಯಂ ತರಕಾರಿಗಳಲ್ಲಿ ಜಾಸ್ತಿ ಇರ್ತದೆ. ಇದು ದೇಹದ ಬಲಹೀನತೆಯನ್ನು, ಏನಾರ ಬಲಹೀನರಾಗಿದ್ರಂದ್ರೆ ಅವರಿಗೆ ನೀವು ಪೊಟ್ಯಾಷಿಯಂ ಇರೋ ಅದರಲ್ಲಿ ತರಕಾರಿಗಳನ್ನ ಕೊಟ್ಟರೆ ಅವರು ಜಲ್ದಿ ಚೇತನನ ಮಾಡ್ತಾರೆ. ನೆಕ್ಸ್ಟ್ ಅಯೋಡಿನ್ ಬಂದು ನಿಮ್ಮದು ಮೀನು ಮತ್ತು ನೀರುಗಳಲ್ಲಿ ಸಿಗ್ತದೆ. ಕೋಬಾಲ್ಟ್ ಬಂದು ಫ್ಲೋರಿನ್ ನೀರು ಮತ್ತು ಟೀ ಮತ್ತು ಸಮುದ್ರದ ಆಹಾರಗಳಲ್ಲಿ ಸಿಗ್ತದೆ. ದಂತ ಕ್ಷಯರೋಗ ಕೂಡ ಬರ್ತದಂತ ಹೇಳ್ತಾರೆ ಇದಕ್ಕೆ. ಇನ್ನು ಕೋಬಾಲ್ಟ್ ಬಂದು ತರಕಾರಿಗಳು, ಬೇಳೆಕಾಳುಗಳಲ್ಲಿ ಇರ್ತದೆ. ನೆಕ್ಸ್ಟ್ ಸೋಡಿಯಂ ಬಂದು ಅಡಿಗೆ ಉಪ್ಪನ್ನು ಬಳಸ್ತಾರಲ್ಲ, ಅದರಿಂದ ಇರ್ತದೆ ಅಲ್ಲೇ. ಇದಕ್ಕೆ ಸಂಬಂಧಿಸಿದಂತೆ ಸ್ನಾಯುಗಳ ಹಿಡಿತ ಮತ್ತು ಸ್ನಾಯು ಸೆಳೆತ ಆಗೋಕ್ಕೂ ಕೂಡ ಅಯೋಡಿನ್ ಕೊರತೆ ಇರ್ತದೆ. ಇನ್ನು ನೆಕ್ಸ್ಟ್ ಜೀವಸತ್ವಗಳ ಕಾರ್ಯಗಳು ಮತ್ತು ಆಕಾರ ಮತ್ತು ಕೊರತೆಯ ಪರಿಣಾಮ. ಜೀವಸತ್ವ ಎ ಕೊರತೆ ಇತ್ತಪ್ಪ ಅಂದ್ರೆ ನಿಮಗೆ, ಅಥವಾ ನಿಮಗೆ ಎ ಸತ್ವ ಏನಾರ ಕೊರತೆ ಬಿತ್ತಪ್ಪ ಅಂದ್ರೆ ಅವಾಗ ಏನಂತ ಚರ್ಮ ಮತ್ತು ಕಣ್ಣಿಗೆ ಆರೋಗ್ಯದಲ್ಲಿ ಉಂಟು ಮಾಡ್ತದೆ. ಕರೆಕ್ಟ್ ಇತ್ತಂದ್ರೆ ಇವೆಲ್ಲ ಕೂಡ ಸರಿಯಾಗಿರ್ತಾವೆ. ಹಾಗಿದ್ರೆ ಏನೇನನ್ನ ತಿನ್ಬೇಕು ನಾವು? ಜೀವಸತ್ವ ಬಿ ಎ ಅಂತ ಕೊರತೆ ಇತ್ತಂದ್ರೆ ಮೀನು ಮತ್ತು ಹಾಲನ್ನು ತೆಗೆದುಕೊಳ್ಳಬೇಕು. ನೆಕ್ಸ್ಟ್ ಇನ್ನು ಜೀವಸತ್ವ ಬಿ ಅಂತ ಏನೇನಾಗ್ತದಪ್ಪ ಅಂದ್ರೆ ಕಿಣ್ವ ಮತ್ತು ರಕ್ತದ ತಯಾರಿಕೆ ಆಗಲು ಸಹಾಯಕವಾಗಿರ್ತದೆ. ಇವು ಬಂದು ಅಕ್ಕಿಯ ತವಡು ಮತ್ತು ಪಲಗ್ರೆ ಅಂತ ಇರ್ತದೆ. ಸ್ನೇಹಿತರೆ, ನಾವೀಗ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದು ಯಾವುದೇ ರೀತಿಯಾದ ರವಾ ಅಂತ ನಮ್ಮ ಕಡೆ ಲೋಕಲ್ ಭಾಷೆಯಲ್ಲೇ ರವಾ ಅಂತಾರೆ. ಈಗ ಯಾರೂ ಕೂಡ ಉಪ್ಪಿಟ್ಟನ್ನು ಮಾಡಲಿ ಅಥವಾ ಏನೇ ಯಾವುದೇ ಸಜ್ಜಕ ಅಂತ ಏನು ಕರೀತಾರಲ್ಲ ಅದನ್ನು ಆಗಲಿ, ಅಥವಾ ಸಿರಾ ಉಪ್ಪಿಟ್ಟು ಅಂತ ಏನೋ ಕರೀತಾರಲ್ಲ ಆ ರೀತಿಯವನ್ನೆಲ್ಲ ಮಾಡ್ತಿರಲ್ಲ, ಅದರಲ್ಲಿ ಈಗ ಯಾವುದೇ ರೀತಿಯ ಅಕ್ಕಿಯ ತೌಡು ಅಂತ ಇರುವುದಿಲ್ಲ. ಯಾಕಪ್ಪ ಅಂದ್ರೆ ಈಗ ಎಲ್ಲರೂ ಕೂಡ ಏನಿದು ಕಂಪ್ನಿಯಂತ್ರ ಪ್ಯಾಕಾಗಿ ಬಂದಿರ್ತದಲ್ಲ, ಗಜರಾಜ ಅಂತ ಏನು ಬರ್ತದ ನೋಡ್ರಿ, ಅದು ದಪ್ಪನ ರವ ಸಣ್ಣನ ರವ ಅಂತೇಳಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ತೊಗೋತಿರಲ್ಲ, ಅದರಲ್ಲಿ ನಿಮ್ಮದು ಏನೇ ಯಾವುದೇ ರೀತಿಯಲ್ಲಿ ಅಕ್ಕಿಯ ತವಡು ಅನ್ನೋದು ಇರಂಗಿಲ್ಲ. ಅಂದ್ರೆ ಯಾವುದೇ ಆದ ಗೊಂಜಾಳಿಂತರ ಮಾಡಿರ್ತಾರೆ ಅಥವಾ ಅವರು ಗೋಧಿಯಂತರ ಕೂಡ ಮಾಡಿರ್ತಾರೆ. ಅದರಲ್ಲಿರುವ ರಾಸಾಯನಿಕ ಅದರಲ್ಲಿ ಇಂಪಾರ್ಟೆಂಟ್ ಅವ್ರಿಗೆ ಏನು ಬೇಕಾಗಿರ್ತದಲ್ಲ ಅಂತ ತಗೊಂಬಿಟ್ಟಿರ್ತಾರೆ. ಅಕ್ಕಿ ತೌಡನ್ನು ತಕ್ಕೊಂಡವರು ಅಲ್ಲಿ ಅದರಲ್ಲೂ ಫ್ಯಾಕ್ಟ್ರಿಯಲ್ಲಿ ಅದರಲ್ಲಿ ಇದು ಎದಕ್ಕನ್ನು ಜಾಸ್ತಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ವೈನ್ ತಯಾರಿಕೆಯಲ್ಲಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಮದ್ಯಪಾನ ತಯಾರಿಕೆಯಲ್ಲಿ ತುಂಬ ಯೂಸ್ ಮಾಡ್ತಾರೆ ಇದನ್ನು. ಅದಕ್ಕಾಗಿ ಅವರು ತಕ್ಕೊಂಡು ನಮಗೆ ಹೊಳ್ಳಿ ಅದನ್ನು ರವಾನ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಅದರಲ್ಲಿ ಯಾವುದೇ ರೀತಿಯ ನಿಮಗೆ ಮಾನವನ ದೇಹಕ್ಕೆ ಲಾಭವಾಗುವ ಅಥವಾ ಜೀವಸತ್ವಗಳು ಇರುವುದಿಲ್ಲ. ಆದರೂ ಕೂಡ ನಾವು ಅದನ್ನೇ ತಿಂತೀವಿ, ಯಾಕಂದ್ರೆ ಅನಿವಾರ್ಯ. ಇಲ್ಲಿ ನಾವು ಗೋಧಿಯನ್ನು ತೆಗೆದುಕೊಳ್ಬೇಕು, ಅದನ್ನು ಸ್ವಚ್ಛ ಮಾಡಬೇಕು, ಮತ್ತು ಗಿರಣಿಗೆ ಹಾಕಿಸಿ ಇಷ್ಟೆಲ್ಲ ಪ್ರೊಸೆಸ್ ಇರ್ತದೆ. ಇಷ್ಟೆಲ್ಲ ಮಾಡೋ ಬದಲಿ ಆರಾಮಾಗಿ ಅದ ಸಿಕ್ತಂದ್ರೆ ಅದನ್ನು ತೊಗೊಂಡು ತಿನ್ನಾಕತ್ತೀವಿ. ನಿತ್ಯ ಜೀವನದಲ್ಲಿ ಕೂಡ ಇದಕ್ಕೆ ಕೊರತೆ ಉಂಟಾಗಿ ಜೀವಸತ್ವ ಬಿ ಉಂಟಾಗಿ ಸಾಕಷ್ಟು ರೋಗಗಳು ಕೂಡ ಬರ್ತಾವೆ. ಇಲ್ಲಿ ನೋಡ್ಕೋಬೋದು ನೀವು, ಇಷ್ಟು ಹಸಿರು ಅದೇ ಬೇರೆ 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 ಅಂತ ರೋಗ ಕೂಡ ಬರ್ತದೆ. ಇನ್ನು ವಿಟಮಿನ್ ಸಿ ಎದಕ್ಕೆ ಯೂಸ್ ಆಗುತ್ತಪ್ಪ ಅದ ಜೀವಸತ್ವ ಸಿ ಎದಕ್ಕೆ ಯೂಸ್ ಆಗುತ್ತಪ್ಪ ಅಂದ್ರೆ ಅಂಗಾಂಶಗಳ ಬಂಧಕ. ಇದು ಬಂದು ನಿಮಗೆ ನಿಂಬೆಹಣ್ಣು, ಕಿತ್ತಳೆ ತರಕಾರಿಗಳಲ್ಲಿ ಹೆಚ್ಚಾಗಿ ನಿಂಬೆಯಲ್ಲಿ ಇರ್ತದೆ. ಇದಕ್ಕೆ ಮುಖ್ಯ ಕಾರಣ ಇದು ಎಲ್ಲ ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡ್ತದೆ, ಅಂದ್ರೆ ಹೆಚ್ಚಿಗೆ ಮಾಡ್ತದೆ. ಇಲ್ಲಿ ನಾವು ರೋಗಕ್ಕೆ ತುತ್ತಾಗಕತ್ತೀವಿ ಅಂದ್ರೆ ವಿಟಮಿನ್ ಸಿದ ಇಲ್ಲಿ ಜೀವಸತ್ವ ಸಿದ ಕೊರತೆ ಇದ್ದಾಗಿ ನಾವು ರೋಗಕ್ಕೆ ತುತ್ತಾಗ್ತೀವಿ. ಇಲ್ಲಿ ಸ್ರವಿ ಅಂತ ಒಂದೇ ರೋಗ ಅಲ್ಲ, ಎಲ್ಲ ರೋಗಗಳು ಬರಲು ಕಾರಣ ಕೂಡ ಇಲ್ಲಿ ನಿಮ್ಮದು ವಿಟಮಿನ್ ಸಿ ಕೊರತೆಯಿಂದ ಆಗಿರ್ತದೆ. ಇನ್ನು ವಿಟಮಿನ್ ಡಿ ಕ್ಯಾಲ್ಸಿಯಂ ಆಗಿರ್ಬೋದು, ರಂಜಕದ ಹೀರಿಕೆ ಆಗಿರೋ ಮೂಳೆಗಳು ಮತ್ತು ಹಲ್ಲುಗಳ ಬೆಳವಣಿಗೆ. ಸ್ನೇಹಿತರೆ, ಇಲ್ಲಿ ವಿಟಮಿನ್ ಡಿ ಕೊರತೆ ಇತ್ತಪ್ಪ ಅಂದ್ರೆ ನಿಮಗೆ ಇಲ್ಲಿ ಸಾಕಷ್ಟು ರೀತಿಯ ತೊಂದರೆಗಳು ಬರ್ತಾವೆ. ಇಲ್ಲಿ ಒಬ್ಬ ವ್ಯಕ್ತಿ ದಷ್ಟಮುಷ್ಟಾಗಿ ಅಥವಾ ಜಿಮ್ಮಿಗೆ ಹೋಗಕತ್ತಾರದು ಕೂಡ ನೋಡ್ಕೋಬೋದು ನೀವು. ಇಲ್ಲಿ ಡೈಲಿ ಅವರಿಗೆ ಜಿಮ್ಮಿಗೆ ಹೊಂಟ್ರಪ್ಪ ಅಂದ್ರೆ ಮೊಟ್ಟೆಯನ್ನು ತಗೋಕೆ ಹೇಳ್ತಾರೆ, ಅಂದ್ರೆ ಬಾಯ್ಲ್ಡ್ ಎಗ್ ಅದನ್ನು ತಗೋಕೆ ಹೇಳ್ತಾರೆ, ಕುದಿಸಿದ ತತ್ತಿ ಅಂತ ಹೇಳ್ತಾರೆ, ಅದನ್ನು ಜಾಸ್ತಿ ತಿನ್ರಿ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಅವರಿಗೆ ಬೇಕಾಗಿದ್ದು ಕ್ಯಾಲ್ಸಿಯಂ ಬೇಕಾಗಿರ್ತದೆ. ಅಂದ್ರೆ ದೇಹಕ್ಕೆ ಅವರು ಏನು ಜಿಮ್ ವರ್ಕೌಟನ್ನು ಮಾಡ್ತಿರ್ತಾರಲ್ಲ, ಅವರಿಗೆ ಬೇಕಾಗಿರೋದು ಮೇನ್ ವಿಟಮಿನ್ ಡಿ, ಅದರಲ್ಲೂ ಅವ್ರಿಗೆ ಬೇಕಾಗಿರೋದು ಕ್ಯಾಲ್ಸಿಯಂ. ಅದೇ ರೀತಿ ಅಲ್ಲಿ ಅವ್ರದ್ದು ಮೂಳೆಗಳು ಗಟ್ಟಿ ಆಗ್ಬೇಕು. ಅದಕ್ಕಾಗಿ ಅವರಿಗೆ ಹೆಚ್ಚಾಗಿ ಮೊಟ್ಟೆಗಳನ್ನ ತಿನ್ನಂತಿರ್ತಾರೆ. ನೋಡಿರ್ಬೋದು ನೀವು, ಆಲ್ರೆಡಿ ಗೊತ್ತಾಗಿರ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಕೂಡ ಜಿಮ್ಮಿಗೆ ಹಚ್ಚಿರ್ತೀರಿ. ಅದಕ್ಕೆ ಆಕಾರಗಳು ಏನೇನದಪ್ಪ ಅಂತ ನೋಡಿದ್ರೆ ಮೀನಿನ ಎಣ್ಣೆ, ಸೂರ್ಯನ ಕಿರಣ, ಅದೇ ರೀತಿ ಮೊಟ್ಟೆ ಮತ್ತು ಹಾಲು. ಇದು ಸೂರ್ಯನ ಕಿರಣ ಕೂಡ ಉಂಟು ಮಾಡ್ತದೆ ವಿಟಮಿನ್ ಡಿ. ತಿಳಿ ಬಿಸಿಲನ್ನು ತೆಗೆದುಕೊಂಡ್ರೆ, ಅತಿಯಾದರೂ ಕೂಡ ಅಮೃತ ಕೂಡ ವಿಷ ಅಂತಾರಲ್ಲ, ಸ್ವಲ್ಪ ಮಟ್ಟದ ಕೂಡ ಇಲ್ಲಿ ವಿಟಮಿನ್ ಡಿಯಲ್ಲಿ ನಮ್ಮದು ಸೂರ್ಯನ ಬೆಳಕಿನಲ್ಲಿ ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಇದರಿಂದ ರಿಟೆಕ್ಸ್ ಉಂಟಾಗ್ತದೆ, ದುರ್ಬಲ ಮೂಳೆಗಳು ಕೂಡ ಆಗ್ತದೆ. ಮೂಳೆಗಳು ಗಟ್ಟಿ ಆಗ್ಬೇಕಂದ್ರೆ ಏನು ತಿನ್ಬೇಕು? ಮೊಟ್ಟೆಯನ್ನು ತಿನ್ಬೇಕು, ಮೀನು ತಿನ್ಬೇಕು, ಅದೇ ರೀತಿ ಕ್ಯಾಲ್ಶಿಯಂ ಭರಿತ ಆಹಾರಗಳನ್ನ ತಿನ್ನಬೇಕು. ಇನ್ನು ನೆಕ್ಸ್ಟ್ ನೋಡ್ಕೊಂಡು ವಿಟಮಿನ್ ಇ ಅಂತ ಕೊರತೆ ಅಂದ್ರೆ ಏನಾಗುತ್ತೆ? ಕೆಂಪು ರಕ್ತ ಕಣಗಳ ನಾಶವಾಗುವಿಕೆ ತಡೆಗಟ್ಟುವಿಕೆ. ಅಂದರೆ ಇದು ಯಾವುದೇ ರೀತಿಯಲ್ಲಿ ಕೆಂಪು ಕಣಗಳು ಸಾಯುವುದನ್ನು ತಡೆಗಟ್ಟಕ್ಕೆ ವಿಟಮಿನ್ ಇ ಕೂಡ ಯೂಸ್ ಆಗ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಹೊಸ ಜೀವಕೋಶಗಳ ಬೆಳವಣಿಗೆ ಕೂಡ ಇದು ಯೂಸ್ ಆಗ್ತದೆ. ಇದು ಹೆಚ್ಚಾಗಿ ಕಂಡುಬರೋದು ಅಕ್ಕಿ, ಗೋಧಿ, ಹಾಲು, ಮೊಸರುಗಳಲ್ಲಿ ಕಂಡುಬರ್ತದೆ. ಇದಕ್ಕೆ ಮುಖ್ಯ ಕಾರಣ ಇದರಿಂದ ಏನಾದರೂ ರೋಗ ಉಂಟಾಗ್ತದೆ ಅಂದ್ರೆ ಬಂಜೆತನ ಆಗಿರ್ಬೋದು, ಸ್ನಾಯು ಸೆಳೆತ ಕೂಡ ಆಗ್ತದೆ. ಇನ್ನು ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಸಹಕಾರಿ ಮಾಡ್ತದೆ. ಇದು ಹೆಪ್ಪುಗಟ್ಟುವಿಕೆಯನ್ನು ತಡೆಗಟ್ಟಲು ಸಹಾಯಕ ಆಗಿರ್ತದೆ. ನೆಕ್ಸ್ಟ್ ಇದರಲ್ಲಿ ಎಲ್ಲೆಲ್ಲಿ ಸಿಗ್ತಾವಪ್ಪ ಅಂದ್ರೆ ಹಸಿರು ತರಕಾರಿ ಮತ್ತು ಕ್ಯಾರೆಟ್ಗಳಲ್ಲಿ ಸಿಗ್ತಾವೆ. ಸ್ನೇಹಿತರೆ, ಇಲ್ಲಿ ತರಕಾರಿಗಳನ್ನು ನಾವು ಹೆಚ್ಚೆಚ್ಚಾಗಿ ತಿನ್ನೋದ್ರಿಂದ ರೋಗಕ್ಕೆ ತುತ್ತಾಗೋದು ಕೂಡ ಕಡಿಮೆ ಆಗ್ತದೆ. ನೆಕ್ಸ್ಟ್ ನಾವಿಲ್ಲಿ ಸೂಕ್ಷ್ಮ ಜೀವಿಗಳ ರಚನೆ ಮತ್ತು ವಿವರಣೆ ಕೂಡ ನೋಡ್ಕೊಂಬರೋಣ. ಅದೇ ರೀತಿ ಸೂಕ್ಷ್ಮ ಜೀವಿಗಳಿಂದ ಬರುವ ರೋಗಗಳು ಕೂಡ ನೋಡೋಣ. ವೈರಸ್ ಬಂದು 0.015ರಿಂದ 0.2 ಮೈಕ್ರಾನ್ ಎಲೆಕ್ಟ್ರಾನಿಕ್ ಸೂಕ್ಷ್ಮದರ್ಶಕದಲ್ಲಿ ಕಾಣುತ್ತದೆ. ಇವು ಹೆಂಗದವಪ್ಪ ಅಂದ್ರೆ ಇವು ಪ್ರೋಟೀನ್ ಕವಚ ಹೊಂದಿದ್ದು ಪೊರೆ ಒಳಗೆ DNA ಮತ್ತು RNA ಮತ್ತು ನ್ಯೂಕ್ಲಿಯಸ್ ಆಮ್ಲವನ್ನು ಹೊಂದಿರ್ತಾವೆ. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಕೇವಲ ನಾವು ಎಕ್ಸಾಮ್ ಪರ್ಪಸ್ ಆಗಿ ಮೇನ್ ಮೇನ್ ಟಾಪಿಕನ್ನು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಎಲ್ಲ ಡೀಟೇಲ್ ಆಗಿ ಹೇಳಬೇಕಪ್ಪ ಅಂದ್ರೆ ನಿಮ್ದು ಎಕ್ಸಾಮ್ ಮುಗಿದ್ರೂ ಕೂಡ ಇಲ್ಲಿ ಹೇಳಲಾಗೋದಿಲ್ಲ. 2ರಿಂದ 3 ತಿಂಗಳಾದರೂ ಬೇಕು. ಡೈಲಿ 1 ಅವರ್ 2 ಅವರ್ ಕ್ಲಾಸನ್ನು ತೆಗೆದುಕೊಂಡ್ರೆ ನೀವು ಆಲ್ರೆಡಿ ಕೋಚಿಂಗ್ ಹಚ್ಚಿರ್ಬೋದು. ಕೋಚಿಂಗ್ ಹಚ್ಚಿದವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ಆದಷ್ಟು ಕ್ಲಾಸನ್ನು ಕೇಳಿ ಒಟ್ಟು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅದೇ ರೀತಿ ಯಾವುದೇ ಒಂದು ಕ್ಲಾಸನ್ನು ಪರ್ಚೇಸ್ ಮಾಡಿ ಕೇಳ್ತಿರ್ತಾರೆ, ಆದಷ್ಟು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡಿಕೊಡ್ರಿ. ನೀವು ಸಾಕಷ್ಟು ಅಭ್ಯರ್ಥಿಗಳು 3999, 5000 ಮತ್ತು ಅದೇ ರೀತಿ 1500, 3000 ಇಷ್ಟು ಸಾಕಷ್ಟು ಅವ್ರು ಡಿಪೆಂಡ್ಸ್ ಅಪಾನ್ ನೀವು ಯಾವ ಸರ್ದು ಕ್ಲಾಸ್ ತೊಗೊಂಡಿರ್ತಾರ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಸ್ನೇಹಿತರು, ಅವರು ಟೈಮನ್ನು ಕೊಟ್ಟಿರ್ತಾರೆ ನಿಮ್ಗೆ 6 ತಿಂಗಳ, 8 ತಿಂಗಳ, 1 ಇಯರ್ ಅಂತೆ. ಆ ಸಮಯದ ಒಳಗೆ ನೀವು ಎಲ್ಲ ಕ್ಲಾಸನ್ನು ಸರಿಯಾಗಿ ಕೇಳಿಕೊಂಡು ನೋಟ್ಸನ್ನು ಮಾಡಿಕೊಳ್ಳಿ. ಅವು ಇಂಪಾರ್ಟೆಂಟ್ ಆಗಿರ್ತವೆ. ನೀವು ಸರಿಯಾದ ರೀತಿಯಲ್ಲಿ ಯುಟಿಲೈಸನ್ನು ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ಅಮೌಂಟನ್ನು ತುಂಬಿರ್ತೀರಿ, ಅದಕ್ಕಾಗಿ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ ಆದಷ್ಟು ಚಲೋ ಸರ್ದು ಕ್ಲಾಸನ್ನು ತೊಗೊಳ್ರಿ. ಪ್ರತಿಯೊಂದು ಕೂಡ ಕವರ್ ಮಾಡ್ಬೇಕು. ಇಲ್ಲಿಕಪ್ಪ ಅಂದ್ರೆ ಅದು ಸರ್ದು ಕ್ಲಾಸ್ ತೊಗೊಂಡು ನಿಮಗೆ ರೆಗ್ಯುಲರಾಗಿ ಡೈಲಿ ಕ್ಲಾಸನ್ನು ಕೇಳೋದಾಗಲ್ಲ ಅಂದ್ರೆ ಆದಷ್ಟು ಕೋಚಿಂಗ್ ಸೆಂಟರ್ಗೆ ಹೋಗಿ ಕೋಚಿಂಗನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ನಮ್ಮ ಬಾಗಲಕೋಟೆಯಲ್ಲಿ ಹತ್ತರ ಸುತ್ತಮುತ್ತ ಅಂದ್ರೆ ಈಗ ಬನಹಟ್ಟಿಯಲ್ಲಿ ಕೂಡ ಕೋಚಿಂಗ್ ಸೆಂಟರ್ ಅದಾವೆ, ವಿಜಯಪುರದಲ್ಲಿ ಅದಾವೆ. ಅದೇ ರೀತಿ ಬಿಟ್ಟರೆ ನಿಮಗೆ ಧಾರವಾಡದಲ್ಲಿ ಎಲ್ಲ ರೀತಿಯ ಕೋಚಿಂಗ್ ಸೆಂಟರ್ಗಳು ಕೂಡ ಇರ್ತಾವೆ. ನಿಮಗೆ ಯಾವುದು ಇಷ್ಟ ಬರ್ತದೆ ನೋಡಿರಿ, ಅದನ್ನು ಹೋಗಿ ನೀವು ಕೂಡ ಇಲ್ಲಿ ಕೇಳ್ಕೊಂಬರ್ಬೋದು.
ಮೊದಲಿಗೆ ಒಂದೆರಡು ದಿವಸ ಹೋಗಿರಿ, ಕ್ಲಾಸ್ ಹೆಂಗೆ ರೀತಿ ಹೇಳ್ತಾರೆ ನೋಡ್ಕೊರಿ. ನಿಮಗೆ ಇಷ್ಟ ಆದ್ರೆ ಕ್ಲಾಸ್ ಕುಂದಿರ್ಬೋದು, ಅಥವಾ ನಾವು ಜಾಯ್ನಿಂಗ್ ಆಗ್ಬೋದು, ಅಥವಾ ಹಾಗೆ ಬರ್ಬೋದು. ಅಲ್ಲಿ ಯಾವುದೇ ರೀತಿ ನಿಮಗೆ ರೆಸ್ಟ್ರಿಕ್ಟ್ ಇರಲ್ಲ ಸ್ನೇಹಿತರು. ಸಲಿ ಆರಾಮಾಗಿ ನಿಮಗೆ 2 ದಿವಸ, 3 ದಿವಸ, ಅದೇ ರೀತಿ 4-5 ದಿವಸವರೆಗೂ ಕೂಡ ಟೈಮ್ ಕೊಡ್ತಾರೆ. ನೀವು ಏನಂತ ಹೇಳ್ಬೇಕಪ್ಪ ಅಂದ್ರೆ, ನಾನು ಕ್ಲಾಸ್ ಕೇಳ್ತೀನಿ, ಕೇಳಿದ ಮೇಲೆ ಆಮೇಲೆ ನಿಮ್ದು ಅಮೌಂಟ್ ಕಟ್ಟಿ ಕ್ಲಾಸಿಗೆ ಅಟೆಂಡ್ ಆಕಿನಂತ ಹೇಳಿದ್ರಿಂದ ಅವರು ಓಕೆ ಅಂತ ಹೇಳ್ತಾರೆ. ಡೈಲಿ ಒಂದು 2 ಕ್ಲಾಸನ್ನು ಹೋಗಿ ನೋಡ್ಕೊಂಬರ್ರಿ. ಧಾರವಾಡದಲ್ಲಿ ಬರ್ರಿ ನೀವು, ಸಪ್ತಾಪುರ್ ಕಡೆ ಒಂದು ಕಡೆ ಹೋದ್ರಿ ಅಂದ್ರೆ ಎಷ್ಟೋ ಸೆಂಟರ್ಗಳದಾವೆ, ಸಾಕಷ್ಟು ಅದಾವೆ, ಎಲ್ಲ ರೀತಿ ಅದಾವೆ ನಿಮಗೆ. ಇಲ್ಲಿ ಅಗ್ನಿವೀರಕ್ಕೂ ಅದಾವು, RRB group D ಅದಾವೆ, PC ಅದಾವೆ, PSI, ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಎರಡೂ ಕೂಡ ಇರ್ತಾವೆ. ಅಲ್ಲಿ ಯಾವುದಕ್ಕೂ ಕ್ಲಾಸ್ ಬೆಸ್ಟ್ ಅನಿಸುತ್ತೆ ನೋಡ್ರಿ, ಆ ಕ್ಲಾಸನ್ನ ಅಟೆಂಡ್ ಆರಿ. ನಾ ಇವ್ದೇ ಅವ್ರದ್ದೇ ಕೇಳ್ರಿ ಇವ್ರದ್ದೇ ಅಂತ ಇಲ್ಲ. ನೆಕ್ಸ್ಟ್ ನೋಡಿದರೆ ಬ್ಯಾಕ್ಟೀರಿಯಾ. ಇದು 0.2 ಇಂದ 1 ಮೈಕ್ರಾನ್ ಕಾರ್ಬೋಹೈಡ್ರೇಟ್ ಕೋಶ ಭಿತ್ತಿ ಕವಚವನ್ನು ಹೊಂದಿರ್ತದೆ. ಇಷ್ಟು ಇರ್ತದೆ ಇದು. ಇದು ಏನೇನು ಹೊಂದಿರುತ್ತಪ್ಪ? ಕಾರ್ಬೋಹೈಡ್ರೇಟ್ ಮತ್ತು ಕೋಶ ಭಿತ್ತಿ ಮತ್ತು ಕವಚವನ್ನು ಹೊಂದಿರ್ತದೆ. ನೆಕ್ಸ್ಟ್ ಏಕಕೋಶ ಜೀವಿ ಅಂತ ಅಂದ್ರೆ 2ರಿಂದ 200 ಮೈಕ್ರಾನ್ ಜೀವಕೋಶದಷ್ಟು ಇರ್ತದೆ. ಇದು ಬಂದು ಎಲ್ಲ ಜೈವಿಕ ಚಟುವಟಿಕೆಗಳನ್ನ ಹೊಂದಿರ್ತದೆ. ನೆಕ್ಸ್ಟ್ ಶಿಲೀಂಧ್ರ 5ರಿಂದ 10 ಮೈಕ್ರಾನ್ ಅಷ್ಟು ಹೊಂದಿದೆ, ಅಷ್ಟೇ ಇರ್ತದ ನೋಡಾಕ. ಇನ್ನು ಜೀವಕೋಶದ ಎಲ್ಲ ಲಕ್ಷಣಗಳನ್ನು ಹೊಂದಿರ್ತದೆ. ಇವು ಕೊಳೆಯುವ ಮತ್ತು ವಸ್ತುಗಳ ಮೇಲೆ ಬೆಳೆಯುತ್ತವೆ. ಶಿಲೀಂಧ್ರಗಳು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಿ. ಶಿಲೀಂಧ್ರಗಳನ್ನ ನೀವು ಹೆಚ್ಚಾಗಿ ಕಾಡಿನಲ್ಲಿ ಕೂಡ ಸಿಗ್ತಿರ್ತಾವೆ. ಅವನನ್ನು ತಂದು ಮಾರ್ತಿದ್ರು. ಅವು ಯಾಕಪ್ಪ ಅಂದ್ರೆ ಗೊಬ್ಬರವಾಗಿ ಕೂಡ ಅದನ್ನು ಯೂಸ್ ಮಾಡ್ತಿದ್ರು. ಅಂದ್ರೆ ಸಸ್ಯಗಳ ಬೆಳವಣಿಗೆಗೆ ಆಗ್ಬೇಕಪ್ಪ ಅಂದ್ರೆ ಬೀಜಗಳನ್ನು ಹಾಕಿಕೊಳ್ಳಕ್ಕೆ ಅದನ್ನು ಯೂಸ್ ಮಾಡ್ತಿದ್ರು ನರ್ಸರಿಯಲ್ಲಿ. ಅದನ್ನು ಕೂಡ ಈಗ ಬ್ಯಾನ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ವೈರಸ್ಗಳಿಂದ ಬರುವ ರೋಗಗಳು. ವೈರಸ್ ಅಂತ ನಮಗೆ ಏನೇನು ರೋಗ ಬರುತ್ತೆ ಅಂತ ನೋಡ್ಕೊಂಬರೋಣ. ಇದು ಮತ್ತು ಯಾವ ರೀತಿ ಹರಡ್ತದ. ಬ್ಯಾಕ್ಟೀರಿಯಾ, ಸಾರಿ, ಇದು ಕೋವಿಡ್ ಕೂಡ ವೈರಸ್. ಕೋವಿಡ್ ಬಂದಿಂದ ಎಷ್ಟೋ ಅಭ್ಯರ್ಥಿಗಳಿಗೆ ಕನಸು ಕೊಂದದ ಕೋವಿಡಿನ. ಯಾಕಪ್ಪ ಅಂತ ಕೇಳ್ರಿ, ಇಲ್ಲಿ 2020-21ನೇ ಸಾಲಿನಲ್ಲಿ 95, 98, 100, 91, ಆಲ್ಮೋಸ್ಟ್ ಕಡಿಮೆ ಅಂದರೂ ಕೂಡ 90+ ಆಗಿದೆ. ಇದರಿಂದ ಎಷ್ಟೋ KPTCL ಅಭ್ಯರ್ಥಿಗಳದು ಆಕಾಂಕ್ಷಿಗಳಿಗೆ ಜೀವನ ಸರ್ವನಾಶ ಅಂತಂದ್ರೆ ಹೇಳ್ಬೋದು. ಯಾಕಂದ್ರೆ ಈಗ ಆಲ್ರೆಡಿ ಅವರು 2015, 16, 17, 2012ರಲ್ಲೇನೋ ಅವರು ಎಷ್ಟೋ ಕಷ್ಟಪಟ್ಟು ಓದಿ 90% ಮಾಡಿದ್ರು. ಅಂಥ ಅಭ್ಯರ್ಥಿಗಳಿಗೆ ಒಂದೊಂದು ಟೈಮ್ ಏನಾಗಿರ್ತಪ್ಪ ಅಂದ್ರೆ, ಲಾಸ್ಟ್ ಟೈಮ್ 2019ರಾಗ ಕರೆದಿದ್ರಾಗ ಫಿಸಿಕಲ್ ಐತಿ ಫೇಲ್ ಆಗಿದ್ರು. ನೆಕ್ಸ್ಟರ ಚಾನ್ಸ್ ಸಿಗುತ್ತೆ ಅಂತೇಳಿ ಕಾಯ್ಕೊಂಡು ಕೂತಿದ್ರು. ಈ ಕೋವಿಡ್ ಬಂದ ಮೇಲೆ ಎಷ್ಟೋ ಅಭ್ಯರ್ಥಿಗಳಿಗೆ ಕನಸನ್ನು ಮುರಿತದ. ಅದೇ ರೀತಿ ಪೋಸ್ಟ್ ಆಫೀಸ್ದು ಕೂಡ ನೋಡ್ಕೋಬೋದು ನೀವು ಅಲ್ಲಿ, ಅದೇ ರೀತಿ ಆಗಿರ್ತದೆ. ನಾನು ನೆಕ್ಸ್ಟ್ ನೋಡಿದ ವೈರಸ್ಸಿಂದ ಬರುವ ರೋಗಗಳು ಕೂಡ ನೋಡ್ಕೊಂಬರೋಣ ಸ್ನೇಹಿತರೆ. ವೈರಸ್ ಅಂತ ಯಾವ ರೀತಿ ಇರುತ್ತಂತ ಆಲ್ರೆಡಿ ಹೇಳಿದೆ. ಇದು 0.015 0.2 ಮೈಕ್ರಾನ್ ಅಷ್ಟೇ ಇರ್ತದೆ. ಇದನ್ನು ಸೂಕ್ಷ್ಮದರ್ಶಕದಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಬರೀ ಕಣ್ಣಿಗಂತೂ ಕಾಣಲ್ಲ.
ನೆಕ್ಸ್ಟ್ ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ, ಮಿಕ್ಸೋ ವೈರಸ್ ಅಂತ ಬರ್ತದೆ. ಅದು ನಿಮಗೆ ಏನನ್ನ ಅಟ್ಯಾಕ್ ಮಾಡ್ತದಪ್ಪ ಅಂದ್ರೆ ಗಂಟಲು ಮತ್ತು ಸ್ನಾಯು ಸೆಳೆತ, ಅದೇ ರೀತಿ ಶ್ವಾಸನಾಳಗಳ ಮೇಲೆ ಇದು ಹಾನಿ ಮಾಡ್ತದೆ. ಸ್ನೇಹಿತರೆ, ಇವೆಲ್ಲ ವೈರಸ್ನಿಂದ ಬರೋ ರೋಗ ಆಗಿರ್ತವೆ. ಯಾವ್ಯಾವಪ್ಪ ಅಂದ್ರೆ ವೈರಸ್ನಿಂದ ಬರೋ ರೋಗಗಳು ಸಾಮಾನ್ಯ ಶೀತ ಆಗಿರ್ಬೋದು, ಸಿಡುಬು ಆಗಿರ್ಬೋದು, ಮಂಗನ ಬಾವು, ಅದೇ ರೀತಿ ದಡಾರ್ ಆಗಿರ್ಬೋದು, ಜರ್ಮನ್ ದಡಾರ್ ಆಗಿರ್ಬೋದು, ಪೋಲಿಯೋ ಮತ್ತು ಅದೇ ರೀತಿ ಹಳದಿ ಜ್ವರ, ಏಡ್ಸ್, ಹೆಪಟೈಟಿಸ್ ಬಿ, ಡೆಂಗ್ಯೂ ಜ್ವರ, ರೆಬ್ಬಿಸ್ ಇದಂತೂ ಎಲ್ಲರಿಗೂ ಗೊತ್ತಿರ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವೇನಿದೆಲ್ಲ ವೈರಸ್ನಿಂದ ಬರೋ ರೋಗಗಳಾಗಿರ್ತವೆ. ಸ್ನೇಹಿತರೆ, ಆದಷ್ಟು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ ಅಥವಾ ನಮ್ಮ ನೋಟ್ಸ್ ಏನಾದರೂ ತೆಗೆದುಕೊಂಡಾದ್ರೆ ಅದರಲ್ಲಿದೆ ಆಲ್ರೆಡಿ ಎಲ್ಲ ಡೀಟೇಲ್ಸ್ ಆದರೂ ಇರ್ತದೆ. ಅಲ್ಲಿ ಕೂಡ ನೀವು ನೋಡಿಕೊಂಡು ನೋಟ್ಸ್ ಕೂಡ ಮಾಡ್ಕೋಬೋದು ಅಥವಾ ನೀವೇ ಕೂಡ ಇಲ್ಲೇ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅದನ್ನು ಕೂಡ ನೋಡ್ಕೋಬೋದು. ಇನ್ನು ನೆಕ್ಸ್ಟ್ ಅದೇ ರೀತಿ ಏಕಕೋಶಿ ಜೀವಿಂತ್ರ ಉಂಟಾಗುವ ರೋಗಗಳು ಕೂಡ ಇಲ್ಲಿ ಇರ್ತಾವೆ, ನೋಡ್ಕೋಬೋದು. ಇಲ್ಲಿ ಮಲೇರಿಯಾ ಆಗಿರ್ಬೋದು, ಅದೇ ರೀತಿ ನಿದ್ರಾಹೀನತೆ ಆಗಿರ್ಬೋದು, ಅದೇ ರೀತಿ ಟ್ರೈಕೋಮಿಯಾಸಿಸ್ ಅಂತ ಆಗಿರ್ಬೋದು. ಸ್ನೇಹಿತರೆ, ಇಷ್ಟೆಲ್ಲ ಇವು ಏಕಕೋಶ ಜೀವಿಗಳಿಂದ ಉಂಟಾಗುವ ರೋಗಗಳಾಗಿರ್ತವೆ. ಇವನು ಕೂಡ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ ಅಥವಾ ಇಲ್ಲೇ ಕೂಡ ಸ್ಟಾಪ್ ಮಾಡಿ ಕೂಡ ನೀವು ಇದನ್ನು ನೋಟ್ಸನ್ನು ಮಾಡ್ಕೋಬೋದು ಅಥವಾ ನಮ್ಮ ಹತ್ರ ನೋಟ್ಸನ್ನು ತೆಗೆದುಕೊಂಡು ಎಲ್ಲ ಡೀಟೇಲ್ಸ್ ಆಗಿ ಸಿಗ್ತವೆ. ಇನ್ನು ನೆಕ್ಸ್ಟ್ ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವ ರೋಗಗಳು ಇಲ್ಲಿರ್ತವೆ. ಸ್ನೇಹಿತರೆ, ಪ್ರತಿಯೊಂದು ಕೂಡ ಡೀಟೇಲಾಗಿ ಹೇಳ್ತಿದ್ದೆ. ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಹೊರಗಡೆ ಹೋಗೋದು ಬಂದಿದೆ. ಅದಕ್ಕಾಗಿ ಸ್ವಲ್ಪ ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ಇಲ್ಲೇ ನಿಮಗೆ ಎಲ್ಲ ಕೊಟ್ಟಿರ್ತೀವಿ, ಇವನ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಕೂಡ ಓದ್ಕೋಬೋದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮತ್ತೆ ಇದಕ್ಕೆ ಸಂಬಂಧಿಸಿದ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ. ಸ್ವಲ್ಪ ಈ ಕಾರಣಾಂತರ ಸ್ವಲ್ಪ ಕೆಲಸ ಬಂದದ, ಕೆಲಸದ ನಿಮಿತ್ತ ಹೊರಗಡೆ ಹೋಗುತ್ತಿದ್ದೀವಿ. ಅದಕ್ಕಾಗಿ ಇದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಸ್ನೇಹಿತರೆ, ಎಲ್ಲ ಆಲ್ರೆಡಿ ತೋರಿಸಿದೆ, ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ನೀವು ಕೂಡ ಇಲ್ಲಿ ಓದ್ಬೋದು. ಸ್ನೇಹಿತರೆ, ನಿಮಗೇನಾದರೂ RRB D group ಮತ್ತು NTPCಗೆ ಸಂಬಂಧಿಸಿದಂತೆ ಕನ್ನಡದಲ್ಲಿ PDF notes ಬೇಕಾದರೆ ಇಲ್ಲಿ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. ಸ್ನೇಹಿತರೆ, ಇವ್ರ ಬಳಿ ನಿಮಗೆ ಕರ್ನಾಟಕ ಇತಿಹಾಸ ಮತ್ತು ಆಧುನಿಕ ಇತಿಹಾಸ, ಅದೇ ರೀತಿ GK ಮತ್ತು GSಗೆ ಸಂಬಂಧಿಸಿದಂತೆ ವೆರಿ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳನ್ನು ಸ್ನೇಹಿತರು 1000ಕ್ಕಿಂತ ಹೆಚ್ಚಿನ ಕ್ವಶನ್ಗಳನ್ನು ಒಂದು ಕಡೆ ಕ್ರೋಢೀಕರಿಸಲಾಗಿದೆ. ಸ್ನೇಹಿತರೆ, ಇವು ಬಂದು ನಿಮಗೆ ನೃತ್ಯಗಳು, ಅದೇ ರೀತಿ ಭಾರತೀಯ ರೈಲ್ವೆ ಆಗಿರ್ಬೋದು, ಅದೇ ರೀತಿ ಭಾರತದಲ್ಲಿ ರಾಜ್ಯಗಳು, ರಾಜಧಾನಿಗಳು, ಭಾರತದಲ್ಲಿರೋ ಅಣೆಕಟ್ಟುಗಳು, ಬಂದರುಗಳು, ಸರೋವರಗಳು, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 20ರಿಂದ 30 ಕ್ವಶನ್ಗಳನ್ನು ತೆಗೆಯಲಾಗಿದೆ. ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳಾಗಿರ್ತವೆ, ಅತಿ ಹೆಚ್ಚು ಬಾರಿ ಕೇಳಿದ ಕ್ವಶನ್ ಆಗಿರ್ತವೆ. ಸ್ನೇಹಿತರೆ, ಈ ಕ್ವಶನ್ಗಳು SSC GD ಆಗಿರ್ಬೋದು, ಅದೇ ರೀತಿ RRB group D ಆಗಿರ್ಬೋದು, RRB NTPC ಆಗಿರ್ಬೋದು, ಅದೇ ರೀತಿ MTS ಆಗಿರ್ಬೋದು, ಅದೇ ರೀತಿ CGL ಆಗಿರ್ಬೋದು. ಸಾಕಷ್ಟು ಈ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಲ್ಲಿ ಪ್ರತಿ ಸಾರಿ ಏನೇನೆಲ್ಲ ಕ್ವಶನ್ ಪೇಪರ್ ಬಂದವಲ್ಲ, ಅದೇ ರೀತಿ ಎಕ್ಸಾಮ್ ನಡೆದಲ್ಲ, ಆ ಎಕ್ಸಾಮಿಂತ್ರ ತೆಗೆದುಕೊಂಡ ಇದು GK questions ಆಗಿರ್ತಾವೆ, ಇಂಪಾರ್ಟೆಂಟ್ ಕ್ವಶನ್ಗಳಿರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಇದನ್ನು ಕೂಡ ಪಡೆದುಕೊಳ್ಬೋದು. ಸ್ನೇಹಿತರೆ, ಅದೇ ರೀತಿ ಇದು ಒಂದೇ ನೋಟ್ಸ್ ಬೇಕಾಗಿತ್ತು ಕೇವಲ 85 ರೂಪಾಯಿಗೆ ನಿಮಗೆ PDFನ್ನು ಕಳಿಸ್ಕೊಡ್ತಾರೆ. ಇವನ್ನೆಲ್ಲ ತೆಗೆದುಕೊಂಡ್ರೆ ಅದ್ರ ಜೊತೆಗೆ ಅಂದರೆ ಇಲ್ಲಿ ನಿಮಗೆ RRB D ಗ್ರೂಪ್ಗೆ ಸಂಬಂಧಿಸಿದಂತೆ GK ಆಗಿರ್ಬೋದು, ಅದೇ ರೀತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಎಕ್ಸಾಮ್ ಮುಗಿಯುವಾಗೆ ಕರೆಂಟ್ ಅಫೇರ್ಸ್ ಕೂಡ ಕೊಡ್ತಾರೆ. ಅದರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಇವೆಲ್ಲ ಸೇರಿ ಕೇವಲ 200 ರೂಪಾಯಿಗೆ ಕೊಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಈ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಯಾರು ಕೂಡ ಮೆಸೇಜನ್ನು ಸಾರಿ ಕಾಲನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಆದಷ್ಟು ಎಲ್ಲರೂ ಕೂಡ ಮೆಸೇಜನ್ನು ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ. ಯಾಕಪ್ಪ ಅಂದ್ರೆ ನಾವು ಏನಾದರೂ ವಿಡಿಯೋನ ಕ್ರಿಯೇಟ್ ಮಾಡಬೇಕಾದ್ರೆ ನಾವು ಏರೋಪ್ಲೇನ್ ಮೋಡ್ಗೆ ಹಾಕಿ ವಿಡಿಯೋನ ಕ್ರಿಯೇಟ್ ಮಾಡ್ತಿರ್ತೀವಿ. ನೀವು ಆ ಸಮಯದಲ್ಲಿ ಕಾಲ್ ಏನಾದರೂ ಮಾಡಿದರೆ ರೀಚ್ ಆಗಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇಂಟ್ರೆಸ್ಟ್ ಇರೋರು, ನೋಟ್ಸ್ ಯಾರಿಗೆ ಬೇಕಂತಿರಲ್ಲ ಅಂಥ ಅಭ್ಯರ್ಥಿಗಳು ಆದಷ್ಟು ಮೆಸೇಜನ್ನು ಮಾಡಿ ಅವ್ರು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟು ನಿಮಗೆ ನೋಟ್ಸ್ ಕೂಡ ಕೊಡ್ತಾರೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದರೂ ನೋಟ್ಸ್ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಎಲ್ಲಿ ಸಿಗಲಿಲ್ಲಪ್ಪ ಅಂದರೆ ಈ ನೋಟ್ಸನ್ನಾದರೂ ಕೂಡ ಪಡೆದುಕೊಳ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.